ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಯುಗಾದಿ ಹಬ್ಬದ ವರ್ಷ ಭವಿಷ್ಯ ಫಲಾಫಲಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ವಿಶ್ವ ವಸುನಾಮ ಸಂವತ್ಸರದ ಯುಗಾದಿ ಹಬ್ಬದ ಫಲಗಳು ಮೇಷರಾಶಿಯವರದು ಈ ರೀತಿಯಲ್ಲಿ ಇದೆ. ಮೇಷರಾಶಿಯವರಿಗೆ ಮೇ 14ರವರೆಗೆ ಗುರುಬಲ ಇರುತ್ತೆ. ಇವರು ಯಾವುದೇ ಶುಭ ಕಾರ್ಯ ಅಥವಾ ವಿವಾಹಾದಿ ಕಾರ್ಯಗಳು, ಮನೆ ಕಟ್ತಕ್ಕಂಥದ್ದು, ಇನ್ನಿತರ ವಿಚಾರ ವ್ಯವಹಾರಗಳಿಗೆ ಸದ್ಬಳಕೆ ಮಾಡ್ಕೋಬೋದು. ಈ ಅವಕಾಶವನ್ನು ಉಪಯೋಗಿಸ್ಕೊಂತಕ್ಕಂಥದ್ದು ಬಹಳ ಉತ್ತಮ. ಮೇ ಕಳೆದ ಮೇಲೆ ನಿಮಗೆ ಅಂತಹ ಅವಕಾಶ ಸಿಗೋದಿಲ್ಲ. ಈ ಮೇಷರಾಶಿಯವರಿಗೆ ಯುಗಾದಿ ಹಬ್ಬದಿಂದ ಸಾಡೆ ಸಾತಿ ಶನಿ ಪ್ರಭಾವ ಪ್ರಾರಂಭ ಆಗುತ್ತೆ. ವಿಶೇಷವಾಗಿ ಈ ರಾಶಿಯವರು ಶನಿವಾರಗಳಂದು ಯಾವುದೇ ಹೊಸ ರೀತಿಯ ವ್ಯಾಪಾರ ವ್ಯವಹಾರಗಳನ್ನು ಮಾಡಬಾರ್ದು. ಕಪ್ಪು ನೀಲಿ ಬಟ್ಟೆಗಳನ್ನು ಧಾರಣೆ ಮಾಡಬಾರ್ದು. ಶನಿವಾರಗಳಂದು ಶನಿ ಭಗವಾನರಿಗೆ ಎಳ್ಬತ್ತಿ ದೀಪ ಹಚ್ತಕ್ಕಂಥದ್ದು, ಬನ್ನಿ ಪತ್ರೆ ಬಿಲ್ವ ಪತ್ರೆಗಳನ್ನು ಕೊಟ್ಟು ಪೂಜೆ ಮಾಡಿಸ್ತಕ್ಕಂಥದ್ದು, 8 ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿತಕ್ಕಂಥದ್ದು, ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದನ್ನು ಮಾಡಬೇಕು. ಶನಿ ಭಗವಾನರ ದೇವಸ್ಥಾನವನ್ನು ಪ್ರದಕ್ಷಿಣೆ ಹಾಕುವ ಸಂದರ್ಭದಲ್ಲಿ ಓಂ ಶಂ ಶನೇಶ್ವರಾಯ ನಮಃ ಈ ಮಂತ್ರವನ್ನು ಜಪಿಸ್ತಕ್ಕಂಥದ್ದು ಬಹಳ ಉತ್ತಮ. ಹಾಗೆ ಅಲ್ಲೇ ನವಗ್ರಹಗಳಿದ್ದರೆ 9 ಸುತ್ತು ಪ್ರದಕ್ಷಿಣೆ ಹಾಕಿ ಓಂ ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಈ ಮಂತ್ರವನ್ನು ಜಪ ಮಾಡ್ತಕ್ಕಂಥದ್ದು ಅಥವಾ ಸ್ತೋತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ವೀಕ್ಷಕರೇ, ಸಾಡೆ ಸಾತಿ ಪ್ರಾರಂಭ ಆಗಿದೆ. ತುಂಬ ಎಚ್ಚರಿಕೆಯಲ್ಲಿರಿ. ಗಡಿಬಿಡಿಯ ನಿರ್ಧಾರಗಳು ಅಷ್ಟೊಂದು ಉತ್ತಮ ಅಲ್ಲ. ಭೂಮಿ ಕಲಹ ಅಥವಾ ಪೊಲೀಸ್ ಕೇಸ್, ಕೋರ್ಟ್ ಕೇಸ್ ಇಂತಹ ವಿಚಾರಗಳಲ್ಲಿ ಅಥವಾ ಕುಟುಂಬಕ್ಕೆ ಸಂಬಂಧಿಸಿದಂಥ ವ್ಯಾಪಾರ ವ್ಯವಹಾರಗಳಲ್ಲಿ ತುಂಬ ಎಚ್ಚರಿಕೆ ವಹಿಸಿ.
ಈ ಏಪ್ರಿಲ್ ಮತ್ತು ಮೇ ತಿಂಗಳು ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಗಡಿಬಿಡಿಯ ನಿರ್ಧಾರಗಳ ತೆಗೆದುಕೊಂಡು ತೊಂದರೆ ಮತ್ತು ಸಂಕಷ್ಟಕ್ಕೆ ಸಿಲುಕಬೇಡಿ. ಆದಷ್ಟು ಹೆಚ್ಚಿಗೆ ಆರೋಗ್ಯದ ಕಡೆ ಗಮನ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ನಿಮ್ಮ ರಾಶಿಗೆ ಯಾರಾದರೂ ನಮ್ಮದೊಂದು ವಾಹನ ಇದೆ ಅಥವಾ ಮನೆ ಇದೆ ತೊಗೊತೀರಾ ಅಥವಾ ಸೈಟ್ ಇದೆ ತೊಗೊತೀರಾ ಅಂತ ಬಂದಂಥ ಒಂದು ಸಂದರ್ಭದಲ್ಲಿ ಅದರ ಪೂರ್ಣ ವಿಮರ್ಶೆಯನ್ನು ತಿಳ್ಕೊಂಡು ಸರಿ ಇದೆಯಾ ತಪ್ಪಿದೆಯಾ ಅಂತಕ್ಕಂಥದ್ದಾಗಿ ತಿಳ್ಕೊಂಡು ಹೆಜ್ಜೆ ಇಡೋದು ಬಹಳ ಉತ್ತಮ. ಹಾಗೆ ವಿಶೇಷವಾಗಿ ನಾಗದೋಷ ಸಹ ನಿಮಗೆ ಮೇ ಎಂಡಿಂಗ್ನಿಂದ ಪ್ರಾರಂಭ ಆಗೋದ್ರಿಂದ ಸಾಧ್ಯ ಆದರೆ ನಾಗದೇವರಿಗೆ ನೀವು ವಿಶೇಷವಾದ ಪೂಜೆ ಮಾಡಿಸ್ತಕ್ಕಂಥದ್ದು ಮಂಗಳವಾರ ಆಗಿರ್ಬೋದು, ಷಷ್ಠಿ ಪಂಚಮಿಗಳೊಂದು ಆಗಿರ್ಬೋದು, ಆಶ್ಲೇಷ ನಕ್ಷತ್ರ ಅಥವಾ ಅಮಾವಾಸ್ಯೆ ಪೌರ್ಣಮಿಗಳಂದು ಎಳ್ನೀರಿನ ಅಭಿಷೇಕ ಮಾಡಿಸ್ತಕ್ಕಂಥದ್ದು ಅಥವಾ ಹಾಲಿನ ಅಭಿಷೇಕ ಅಥವಾ ಪಂಚಾಮೃತದ ಅಭಿಷೇಕ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ಇದುವರೆಗೂ ನಿಮ್ಮ ರಾಶಿಗೆ ಏನು ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಬಲ ಇತ್ತು, ಅದು ಕಡಿಮೆ ಆಗ್ತಾ ಹೋಗ್ತತೆ. ತುಂಬ ಎಚ್ಚರಿಕೆಯಲ್ಲಿ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ವಿಶೇಷವಾಗಿ ನಿಮ್ಮ ರಾಶಿಗೆ ಪೂರ್ವ ದಿಕ್ಕು ಶುಭಪ್ರದವಾಗಿರ್ತತೆ ಅಥವಾ ದಕ್ಷಿಣ ದಿಕ್ಕು ಸಹ ಶುಭಪ್ರದವಾಗಿರ್ತತೆ. ಪೂರ್ವ ಈಶಾನ್ಯ ಅಥವಾ ದಕ್ಷಿಣ ಅಥವಾ ಉತ್ತರ ಈಶಾನ್ಯದ ಭಾಗಗಳಿಂದ ನೀವು ತುಂಬ ಅಭಿವೃದ್ಧಿಯನ್ನು ಹೊಂದಲಿಕ್ಕೆ ಸಾಧ್ಯತೆ ಇದೆ. ಹೆಚ್ಚಾಗಿ ಕೆಂಪು ಕಲ್ಲರನ್ನು ಅಥವಾ ಹಳದಿ ಕಲ್ಲರನ್ನು ಬಳಕೆ ಮಾಡ್ಕೊಂಬತಕ್ಕಂಥದ್ದು ಬಹಳ ಉತ್ತಮ. ನೀವು ವಿಶೇಷವಾಗಿ ಸುಬ್ರಹ್ಮಣ್ಯ ದೇವರು ಅಥವಾ ಮಾರುತಿ ದೇವರ ದೇವಸ್ಥಾನಗಳಲ್ಲಿ ಪೂಜೆ ಕೊಡ್ತಕ್ಕಂಥದ್ದು ಅಥವಾ ದೇವಿ ದೇವಿ ದೇವಸ್ಥಾನಗಳಲ್ಲಿ ಪೂಜೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ಈ ರಾಶಿಯವರಿಗೆ ಇದುವರೆಗೂ ನೀವು ಯಾವ ರೀತಿ ಇದ್ರಿ ಅನ್ನೋದು ಮುಖ್ಯ ಅಲ್ಲ. ಈ 2 ತಿಂಗಳ ಕಾಲ ಏಪ್ರಿಲ್ ಮತ್ತು ಮಾರ್ಚ್ ತಿಂಗಳು ಗಡಿಬಿಡಿಯ ನಿರ್ಧಾರ ತೆಗೆದುಕೊಂಬುದು ಉತ್ತಮವಲ್ಲ. ತುಂಬ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಹಾಗೆ ವಿಶೇಷವಾಗಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸೋದು ಬಹಳ ಉತ್ತಮ. ಒಂದು ವೇಳೆ ಆರೋಗ್ಯದಲ್ಲಿ ಸಮಸ್ಯೆ ಕಂಡು ಬಂದಂಥ ಒಂದು ಸಂದರ್ಭದಲ್ಲಿ ನಾಗದೇವರಿಗೆ ಅಥವಾ ಗಣಪತಿ ದೇವರಿಗೆ ಪೂಜೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮವಾಗಿ ಇರ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.